ರಾಜ್ಯದಲ್ಲಿ ಪ್ರತಿ ವರ್ಷ ಎಷ್ಟು ವಿದ್ಯುತ್ ಉತ್ಪಾದನೆಯಾಗ್ತಾ ಇದೆ ಗೊತ್ತೇ? ವಿವಿಧ ಮೂಲಗಳಿಂದ ರಾಜ್ಯದ ಒಟ್ಟು ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಸರಿಸುಮಾರು 31,834 ಮೆಗಾವ್ಯಾಟ್. ವಾರ್ಷಿಕವಾಗಿ ಸದ್ಯ 55,000 ಗಿಗಾವ್ಯಾಟ್ ಅವರ್ ವಿದ್ಯುತ್ ಉತ್ಪಾದನೆಯಾಗ್ತಾ ಇದೆ. ಪ್ರತಿದಿನ ರಾಜ್ಯದಲ್ಲಿ ಸರಿಸುಮಾರು 190ರಿಂದ 220 ಮಿಲಿಯನ್ ಯೂನಿಟ್ ವಿದ್ಯುತ್ ಬಳಕೆಯಾಗ್ತಾ ಇದೆ. ಅಂದ್ರೆ ವಾರ್ಷಿಕವಾಗಿ 62,700 ಗಿಗಾವ್ಯಾಟ್ ಅವರ್ ವಿದ್ಯುತ್ ಅನ್ನ ನಮ್ಮ ರಾಜ್ಯದ ಜನ ಬಳಸ್ತಿದ್ದಾರೆ ಅಂತ ಲೆಕ್ಕಾಚಾರ ಹಾಕ್ಲಾಗ್ತಾ ಇದೆ. ನೋಡಿ, ಉತ್ಪಾದನೆ ಮತ್ತು ಬಳಕೆಯ ನಡುವೆ ಅಜಗಜಾಂತರ ವ್ಯತ್ಯಾಸ ಇದೆ. ಹೀಗಾಗಿಯೇ ರಾಜ್ಯ ಆಗಾಗ ವಿದ್ಯುತ್ ಸಮಸ್ಯೆಯನ್ನ ಎದುರಿಸುತ್ತಲೇ ಇದೆ. ಇಂದು ವಿದ್ಯುತ್ ಎಲ್ಲರ ಮೂಲಭೂತ ಅವಶ್ಯಕತೆಯಾಗಿದೆ. ವಿದ್ಯುತ್ ಇಲ್ಲದ ನಮ್ಮ ದಿನನಿತ್ಯದ ಜೀವನವನ್ನ ಊಹಿಸಿಕೊಳ್ಳುವುದು ಕಷ್ಟ. ಹೀಗಾಗಿಯೇ ನಮ್ಮ ರಾಜ್ಯ ಸರ್ಕಾರ ಗೃಹಜ್ಯೋತಿ ಯೋಜನೆಯನ್ನ ಜಾರಿಗೆ ತಂದು ಉಚಿತವಾಗಿ ವಿದ್ಯುತ್ ಬಳಕೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ವಿದ್ಯುತ್ ಸೌಕರ್ಯ ರಾಜ್ಯದ ಪ್ರತಿಯೊಬ್ಬರಿಗೂ ದೊರೆಯುವಂತಾಗಬೇಕೆಂಬುದೇ ಈಗಾಗಲೇ ಜಾರಿಗೆ ತರಲಾಗಿರುವ ಈ ಗ್ಯಾರಂಟಿ ಯೋಜನೆಯ ಉದ್ದೇಶ. ನಾವು ಬಳಸುವ ವಿದ್ಯುತ್ ನಿಸರ್ಗ ನೀಡಿರುವ ಸಂಪನ್ಮೂಲ, ಅದರ ಉತ್ಪಾದನೆಗೂ ಮಿತಿ ಇದೆ. ಹಾಗಾಗಿ ವಿದ್ಯುತ್ ಬಳಕೆಗೂ ಮಿತಿ ಇರಲೇಬೇಕು. ಉಚಿತವಾಗಿ ವಿದ್ಯುತ್ ದೊರೀತಾ ಇದೆ ಎಂದ ಮಾತ್ರಕ್ಕೆ ಅದನ್ನ ಬೇಕಾಬಿಟ್ಟಿಯಾಗಿ ಬಳಸಲು ಸಾಧ್ಯ ಇಲ್ಲ. ಇದಕ್ಕೆ ಅವಕಾಶವೂ ಇಲ್ಲ ಬಿಡಿ. ನೀವು ಸರಾಸರಿಗಿಂತ 10%ರಷ್ಟು ಹೆಚ್ಚು ವಿದ್ಯುತ್ ಬಳಸಿದ್ರೂ ಅದಕ್ಕೆ ಬಿಲ್ ಕಟ್ಟಬೇಕಾಗುತ್ತೆ. ಆದ್ರೆ ನಾವು ಈಗ ಬಳಕೆ ಮಾಡುತ್ತಿರುವ ವಿದ್ಯುತ್ ಉಳಿಸಿದ್ರೆ ಅದರಿಂದ ನಮ್ಮ ನಾಡಿಗೆ, ದೇಶಕ್ಕೆ ದೊಡ್ಡ ಲಾಭ ಇದೆ. ನಾವು 1 ಯೂನಿಟ್ ವಿದ್ಯುತ್ ಉಳಿತಾಯ ಮಾಡಿದ್ರೆ ಅದು 2 ಯೂನಿಟ್ ಉತ್ಪಾದನೆ ಮಾಡುವುದಕ್ಕೆ ಸಮವಂತೆ. ವಿದ್ಯುತ್ ಉಳಿತಾಯ ಮಾಡಬೇಕು ಅಂತ ಅಂದ್ರೆ ವಿದ್ಯುತ್ ಬಳಕೆಯನ್ನೇ ನಿಯಂತ್ರಿಸೋದಲ್ಲ, ಮನೆ ಬಳಕೆಗೆ ಸರಿಯಾದ ವಿದ್ಯುತ್ ಉಪಕರಣಗಳನ್ನ ಬಳಸಿ ಅವುಗಳನ್ನ ಸರಿಯಾಗಿ ನಿರ್ವಹಿಸುವುದು. ಇದರಿಂದ 50%ರಷ್ಟು ವಿದ್ಯುತ್ ಉಳಿತಾಯ ಮಾಡಲು ಸಾಧ್ಯ ಎನ್ನುತ್ತಾರೆ ತಜ್ಞರು. ಕೇಂದ್ರ ವಿದ್ಯುತ್ ಇಲಾಖೆಯ ವಿದ್ಯುತ್ ಶಕ್ತಿ ಕ್ಷಮತೆ ಆಯೋಗವು ಈ ನಿಟ್ಟಿನಲ್ಲಿ ಹಲವಾರು ಕ್ರಮಗಳನ್ನ ತೆಗೆದುಕೊಂಡಿದೆ. ಇದರಲ್ಲಿ ಮುಖ್ಯವಾಗಿ ಕಡಿಮೆ ವಿದ್ಯುತ್ ಬಳಸುವ ಉಪಕರಣಗಳ ಉತ್ಪಾದನೆಗೆ ಪ್ರೋತ್ಸಾಹ ನೀಡುವುದು ಸೇರಿದೆ. ಸಾಮಾನ್ಯ ಉಪಕರಣಗಳಿಗಿಂತ 30%ರಿಂದ 50%ರಷ್ಟು ವಿದ್ಯುತ್ ಉಳಿಕೆ ಮಾಡುವ ಉತ್ಪನ್ನಗಳಿಗೆ 5 ಸ್ಟಾರ್ ನೀಡುವಂತಹ ಉತ್ತೇಜನ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಸ್ಟಾರ್ ಶ್ರೇಯಾಂಕ ನೀಡಿದ ವಿದ್ಯುತ್ ಕ್ಷಮತೆಯ ಉಪಕರಣಗಳ ಬಳಕೆಗೆ ಪ್ರೋತ್ಸಾಹವನ್ನ ನೀಡಲಾಗ್ತಾ ಇದೆ. ನೀವು ಹೊಸದಾಗಿ ಗೃಹ ಬಳಕೆಯ ಯಾವುದೇ ವಿದ್ಯುತ್ ಉಪಕರಣ ಕೊಳ್ಳುವುದಿದ್ರೂ ಇದು ವಿದ್ಯುತ್ ಉಳಿತಾಯದ ಸ್ಟಾರ್ ಹೊಂದಿದೆಯೇ ಅಂತ ನೋಡಿಯೇ ಕೊಂಡ್ಕೊಳ್ಳಿ. ಇವುಗಳ ಬೆಲೆ ತುಸು ಜಾಸ್ತಿಯೇ ಇರಬಹುದು, ಆದ್ರೆ ಇವುಗಳ ಬಳಕೆಯಿಂದಾಗುವ ವಿದ್ಯುತ್ ಉಳಿತಾಯವನ್ನ ಲೆಕ್ಕಾಚಾರ ಹಾಕಿದ್ರೆ ಅದು ದುಬಾರಿ ಎನಿಸದು. ಇಂತಹ ಆಧುನಿಕ ತಂತ್ರಜ್ಞಾನದ ಉಪಕರಣಗಳು ಹೆಚ್ಚು ಕ್ಷಮತೆಯುಳ್ಳ ಉಪಕರಣಗಳಾಗಿರುವುದರಿಂದ ಹೆಚ್ಚು ಕಾಲ ಬಾಳಿಕೆ ಬರೋದ್ರ ಜೊತೆಗೆ ನಮ್ಮ ದಿನನಿತ್ಯದ ಜೀವನ ಕ್ರಮವನ್ನ ಹೈಟೆಕ್ ಮಾಡ್ತವೆ. ಬಲ್ಬ್ನ ಉದಾಹರಣೆಯನ್ನ ನೋಡೋಣ. ನಮ್ಮ ರಾಜ್ಯದಲ್ಲಿ 18% ವಿದ್ಯುತ್ತನ್ನ ನಾವು ಮನೆ ಬೆಳಗಲು ಬಳಸ್ತಾ ಇದ್ದೇವೆ. ಇದಕ್ಕಾಗಿ ನಾವು 70% ಮಂದಿ ಬಲ್ಬ್ಗಳನ್ನೇ ಬಳಸ್ತಿದ್ದಾರಂತೆ. ಆದ್ರೆ ಈ ಬಲ್ಬ್ 95% ವಿದ್ಯುತ್ತನ್ನ ಫಿಲಮೆಂಟ್ ಬಿಸಿ ಮಾಡಲೇ ವ್ಯಯ ಮಾಡುತ್ತವೆ. ಇದಕ್ಕೆ ಬದಲಾಗಿ ನಾವು ಚೂರು ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ LED bulb ಬಳಸಿದ್ರೆ ಬೆಳಕು ಹೆಚ್ಚಿರುತ್ತೆ. ಬುರುಡೆ ಬಲ್ಬ್ ಬಳಸುವ ವಿದ್ಯುತ್ತಿನ 1/4 ಮಾತ್ರ LED ಬಲ್ಬ್ನಲ್ಲಿ ಬಳಕೆಯಾಗುತ್ತೆ. ಹೀಗಾಗಿ ವಿದ್ಯುತ್ ಉಳಿಸುವ LED ಬಲ್ಬ್ಗಳನ್ನ ಬಳಸುವುದರಲ್ಲಿಯೇ ಜಾಣತನವಿದೆ. ಗೃಹಜ್ಯೋತಿ ಯೋಜನೆಯ ಉಚಿತ ವಿದ್ಯುತ್ ಸಮರ್ಪಕವಾಗಿ ಬಳಕೆಯಾಗಬೇಕು ಅಂತ ಅಂದ್ರೆ ಈ ರೀತಿಯ ಸುಧಾರಿತ ವಿದ್ಯುತ್ ಉಪಕರಣಗಳನ್ನ ಬಳಸಬೇಕು. Fan, washing machine, fridge, electric stove ಇತ್ಯಾದಿಗಳನ್ನ ಬಳಸುವಾಗ ಹೆಚ್ಚು ವಿದ್ಯುತ್ ಖರ್ಚಾಗದಂತೆ ನೋಡಿಕೊಳ್ಬೇಕು. ಇದರಿಂದ ಮಿತಿಯಲ್ಲಿಯೇ ವಿದ್ಯುತ್ ಬಳಸಿ ದುಡ್ಡನ್ನು ಉಳಿಸಬಹುದು. ಮತ್ತೆ ಹೊಸ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.